ಯಾತೆ ತಾಯಿ ಗೌರಮ್ಮ, ಹಂಗೆ ಪ್ಯಾಂಟ್ನಾಗ ಹಂಗೆ ಹುಡುಕ್ತೀಯ, ಶರ್ಟಿನ ಜೊಮ್ನಾಗು ಪ್ಯಾಂಟಿನ ಜೊಮ್ನಾಗು ಹಂಗೆ ಯಾತ್ ಹುಡುಕ್ತಾ ಇದೀಯಾ? ಏ ಯಾತಿಲ್ಲ, ನಮ್ಮಯ್ಯಪ್ಪ ಪ್ಯಾಂಟ್ ಶರ್ಟ ಇವತ್ತು ಯಾರ್ದೋ ಒಂದು ಮದ್ವೆ ಇತ್ತ, ಅಲ್ಲಿಗೆ ಇಕ್ಕೊಂಡು ಹೋಗಿತ್ತು. ಅದಕ್ಕೆ ಆತನ ದುಡ್ಡು ಪಡ್ಡು ಬಿಟ್ಟೈತೇನೋ ಅಂತ ಹೇಳಿ ಜೋಮ್ನಾಗೆಲ್ಲ ನೋಡ್ತಿದ್ದೆ. 1 ರೂಪಾಯಿ ಬಿಟ್ಟಿಲ್ಲ ಮಾರಾಯ. ಯಾತ್ರಾಗೂನು ಶರ್ಟಿನ ಜೋಮ್ನಾಗಾಗಲಿ ಪ್ಯಾಂಟಿನ ಜೋಮ್ನಾಗಾಗಲಿ 1 ರೂಪಾಯಿ ಬಿಟ್ಟಿಲ್ಲ. ಅದಕ್ಕೆ ನಾನು ಏನೋ ಐತೇನೋ ಅಂತ ನಾನು ತಿರ್ತಿರ್ ನೋಡ್ತಾ ಇದ್ನಿ, 1 ರೂಪಾಯಿ ಸಿಗಂಗಿಲ್ಲ. ಅದಕ್ಕೆ ಒಗ್ಯಕ್ಕೆ ಏನೇನು ಹಾಕ್ಬೇಕಾಗಿತ್ತು, ಅದಕ್ಕೆ ನೋಡಿ ಹಾಕಣ ಅಂತ ಹೇಳಿ ನೋಡ್ತಿದ್ದೆ. ಏ ಸಿಗಲ್ಲ 1 ರೂಪಾಯಿನೂ, 1 ರೂಪಾಯಿ ಬಿಡಲ್ಲ ಕಣಮ್ಮ ಈ ಗಂಡಸರು. <laughs> ಅಲ್ಲ, ಬಿಟ್ಟಾಕಿರೋದ್ರಾಗ ಯಾಕೆ ಅವರು ದುಡ್ಡು ಬಿಡ್ತಾರೆ ಹೇಳು? ಓ, ಅವ್ರು ಬುದ್ಧಿವಂತರು ಕಣಮ್ಮ. ನಮ್ಮ ಅಯ್ಯಪ್ಪ ಎಂದೆಂದು 100 ರೂಪಾಯಿ ಬಿಡಲ್ಲ ಕಣ ಲಸ್ಮಕಯ್ಯ, 10 ರೂಪಾಯಿನೂ ಬಿಡಲ್ಲ, ಎಲ್ಲ ತಕ್ಕಮುತ್ತಿ. ನಾನು ಅಲ್ಗೂ ನೋಡ್ತೀನಿ. ಚಡ್ಡಿ ಜೋಮ್ನಾಗು ಎಲ್ಲ ನೋಡ್ತೀನಮ್ಮ ನಾನು ತೆಗ್ದು ತೆಗ್ದು, ಯಾವ್ದ್ರಾಗೂ ಸಿಗಲ್ವಲ್ಲ. ಒಂದೇ ಒಂದಿನ ಮಾತ್ರ 10 ರೂಪಾಯಿ ಸಿಕ್ಕಿತ್ತು. ಅದಕ್ಕೆ ನೋಡ್ತೀನಿ ನಾನು. ಏ ನಮ್ಮ ಅಯ್ಯಪ್ಪನ ಜೋಮ್ನಾಗೇನ ಗ್ಯಾಸ್ ಸಿಕ್ಕಿಲ್ಲ, ನನಗೆ 100 200 ಸಿಗುತ್ತಮ್ಮ. ನಾನು ಅಲ್ಲಿ ಕೊಡೋದೇ ಇಲ್ಲ, ಒಗಿಬೇಕಾದ್ರೆ ಏನೋ ಸಿಕ್ಬಿಟ್ರೆ ಹಂಗೆ ಬಚ್ಚಿಕೆ ಬಿಡ್ತೀನಿ, ಕೊಡೋದೇ ಇಲ್ಲ ಬಿಡು. ನಮ್ಮ ಅಯ್ಯಪ್ಪನ ಜೋಮ್ನಾಗ ಅಲ್ಲಿ ತಗ್ಲಕ್ಕಿಂತಕ್ಕೇನಾನ ದುಡ್ಡಿದ್ರೆ ಅದೇ ತಗೊಬಿಡ್ತೀನಿ ನಾನು, ಕೊಡೋದೇ ಇಲ್ಲ. ಏ ಇಲ್ಲಪ್ಪ, ನನಗೆ ಗೊತ್ತಿಲ್ಲ ಅಂತೀನಿ ನಾನು. ಒಂದೇ ಪಟ್ಟು ಸುಮ್ಮ ತಗ್ಲ ಶರ್ಟಿನ ಜೋಬ್ನ ತಗ್ಲಾಕಿರ್ತಾರಲ್ಲ, ಅವ ತಗೋಬೇಕು. ನೀರು ಪಾರ್ ಒಯ್ಕೆ ಬೇಕಾದ್ರೆ ಬಿಟ್ಟು ಹಾಕಿರವಾದ್ರೆ ಎಲ್ಲ ತಕ್ಕಂತಾರೆ. ಸುಮ್ಮನೆ ಅಲ್ಲಿ ತಗ್ಲಾಕಿರ್ತಾರಲ್ಲ ಶರ್ಟ್ ತಂದು, ಅವಾಗ ತಗೋಬೇಕು ಜೋಮ್ನಾಗಳು ದುಡ್ಡ. ಯಾತ್ಲಸ್ ಮಕ್ಕ ಹಿಂಗೆ ಮಾತಾಡ್ತೀರಾ? ಯಾತ್ ವಾಸು ಬಟ್ಟೆ ಗೌರಕ್ಕ ಯಾತ ಹಿಡ್ಕೊಂಡೈತಿ? ಅವಳು ಶರ್ಟಿನ ಜೋಮ್ನಾಗು ಪ್ಯಾಂಟಿನ ಜೋಮ್ನಾಗು ದುಡ್ಡು ಬಿಟ್ಟವ್ರೇನೋ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದಾಳೆ. ಅದ್ರಾಗೆ ಯಾತದು ಬಿಟ್ಟಿಲ್ವಂತಿ ಅವ್ರ ಅಯ್ಯಪ್ಪ ನೋಡಕ ಯಾತ ಬಿಟ್ಟಿಲ್ಲ. ಆ ಪಾಟಿ ಹುಡುಕ್ತಾ ಇದ್ನಿ, ಯಾತನ ಸಿಗುತ್ತೇನೋ ಅಂತ. ನೀನು ಚೆಕ್ ಮಾಡಲ್ವಿ ನಿಮ್ಮ ಅಯ್ಯಪ್ಪನ ಜೋಮ? ನಿಮ್ಮ ಅಯ್ಯಪ್ಪ ಜೋಮ್ನ ದುಡ್ಡು ಬಿಡುತ್ತೆ? ಏ ನಮ್ಮ ಅಯ್ಯಪ್ಪ ಜೋಮ್ನ ದುಡ್ಡೇ ಬಿಡಲ್ಲ ಕಣಲೋಸ್ ಮಕ್ಕಯ್ಯ. ಏ ಪಾಣಿ ಕೆಮ್ಮನ ಅಂದ್ರೆ 1 ರೂಪಾಯಿ ಚಿಲ್ಲರೆ ಬಿಡಲ್ಲ ನಮ್ಮ ಅಯ್ಯಪ್ಪ. ಏ ಎಲ್ಲ ತಕೊಂಬತ್ತಿ. ಹಂಗಾರೆ ನನ್ನ ಗಂಡ ವಾಶಮ್ಮ. ನಮ್ಮಯ್ಯಪ್ಪ ನೋಡಿರಿ ಬಿಡಲ್ಲ. ನಮ್ಮಯ್ಯಪ್ಪನು ಮರ್ತೇನ ಬಿಟ್ರೆ. ಬಿಟ್ರೆ ನಮ್ಮಯ್ಯಪ್ಪ ಬಿಟ್ಟಿರುತ್ತೆ 50 100 ಹಂಗೆ ಸಿಗುತ್ತೆ ನನಗೆ. ಮರ್ತು ಬಿಡುತ್ತೆ ಅಷ್ಟೇ. ನಮ್ಮಯ್ಯಪ್ಪ ಏನು ಬೇಕಂತ ಬಿಡಲ್ಲ. ಬೇಕಂತ ಯಾರು ಬಿಡಲ್ಲ, ತಿರ್ಗಿ ಹೆಂಗಸ್ರು ಹೊತ್ಕೊಂತಾರೆ ಅಂತ. ಯಾತ್ರ ಹೆಂಗೆ ಮಾತಾಡ್ತಿರ್ಲ ಸ್ಮಕ್ಕ? ಯಾತ ಮಾತಾಡ್ತೀರಾ? ಏ ಯಾತಿಲ್ಲ, ನಮ್ಮಯ್ಯಪ್ಪ ಶರ್ಟಿನ ಜೊಮ್ನಾಗೆ ದುಡ್ಡು ಬಿಡುತ್ತೆ ನಿಕ್ಕರು ಜೊಮ್ನಾಗು ಅಂತ ಹೇಳಿ ಮಾತಾಡ್ತಿದ್ವಿ. ಮಂಜಕ್ಕನ ಗಂಡನು ಬಿಡಲ್ವಂತೆ, ಗೌರಮ್ಮನ ಗಂಡನು ಬಿಡಲ್ವಂತೆ, 1 ರೂಪಾಯಿ ಇಲ್ದಂಗೆ ತಕೊಂತಾರಂತೆ. ಅದಕ್ಕೆ ನಮ್ಮ ಅಯ್ಯಪ್ಪನ ಬಿಡು ತಮ್ಮ ಜೋಮ್ನಾಗೆ ಅಂತ ದುಡ್ಡು ಮಾತಾಡ್ತಿದ್ವಿ. ಓ, ದುಡ್ಡಿನ ವಿಷಯ ಮಾತಾಡ್ತಾ ಇದ್ರೆ. ಹಾಂ, ಶರ್ಟ್ನಾಗೂನು ಪ್ಯಾಂಟ್ನಾಗೂನು ದುಡ್ಡು ಬಿಡಾದ. ದುಡ್ಡು ಎಲ್ಲಿ ಬಿಟ್ರು ಬಿಡಲ್ಲ ಬಿಡಂತಾಯಿ, ತಕೊಂಡು ಇಕ್ಕೇ ಬಿಡ್ತೀರಿ ನೀವೇನು. ಹಾಂ, ನೀನೇನು ನಮ್ಮ ಮಾಮನ ಜೋಬ್ನಾಗ್ಳುದ ಒಂದು ಜೀಟು ತಕೊಂಬಲ್ಲ, ನಮ್ಮ ಮಾಮನ ನಿಕ್ಕರಾಗ್ಳುದ. ತಡಿ, ನಮ್ಮ ಮಾಮನ್ ಕೇಳ್ತೀನಿ. ಅಲ್ಲ ಕಣ ಮಾಮ, ನೀನು ದುಡ್ಡು ಬಿಟ್ರೆ ನಿಂಗಾಯ್ತು ತಾಮಲ್ವೇ ಅಂತೀನಿ, ಕೇಳ್ತೀನಿ ಅದಿಲ್ಲ ನಮ್ಮ ಮಾಮನ್. ಏ ಕೇಳೆ ತಾಯಿ, ಬಂದು ನಾನು ಯಾವತ್ತು ತಮ್ಮಲ್ಲ, ಅವತ್ತು ಬಿಡೋದು ಇಲ್ಲ. ನಿಕ್ಕರ್ ಜೊಮ್ನಾಗ ಯಾವತ್ತು ಬಿಟ್ಟಿಲ್ಲ ಕಣಿ. 1 ರೂಪಾಯಿ ಬಿಟ್ಟಿಲ್ಲ ನೀನು. ಯಾವತ್ತೂ 1 ರೂಪಾಯಿ ಬಿಟ್ಟಿಲ್ಲ ಬಿಡು ನಿಕ್ಕರ್ ಜೊಮ್ನಾಗ. ನಮ್ಮಯ್ಯಪ್ಪನೂ ಅಷ್ಟೇ, ಒಂದು ದಿವಸನೂ ಬಿಡಲ್ಲ. ಈ ಶರ್ಟು ಎಲ್ಲ ನನ್ನ ದುಡ್ಡಿದ್ರೆ ಶರ್ಟಲ್ಲಿ ನೇತಾಕದೇ ಇಲ್ಲ ನಮ್ಮ ಅಯ್ಯಪ್ಪ. ತಕಂತಾರೆ ಅಂತ ಹೇಳಿ ನೇತಾಕದೇ ಇಲ್ಲ. ಬಂದು ಅದೇ ಸುಮ್ಮನೆ ಹಂಗೆ ಇಕ್ಕೊಂಡಿರುತ್ತೆ, ಶರ್ಟ್ ಬಿಚ್ಚಾಕದೇ ಇಲ್ಲ. ದುಡ್ಡಿದ್ರೆ ಎಲ್ಲ ತಕೊಂಡು ಜೋಮ್ನಾಗ ನಿಕ್ಕರ್ ಜೋಮ್ನಾಗ ಇಕ್ಕೊಂಡು ಆಮೇಲೆ ಶರ್ಟ್ ಬಿಚ್ಚಾಕ ಖಾಲಿ ಜೋಮಲ್ಲಿ ನೇತಾಕಿರುತ್ತೆ. ನಾನು ಜೋಮೆಲ್ಲ ಚೆಕ್ ಮಾಡಿರು ಸಿಗಲ್ಲ ಕಣ್ ನಿಂಗಜ್ಜಿ. ನಾನು ಎಷ್ಟು ಸತಿ ಚೆಕ್ ಮಾಡ್ತೀನಿ, ಸಿಗಲ್ಲ. ಕುಡ್ಕೊಂಬತ್ತೀಯ ತರಪ್ಪ, ಇಲ್ಲಿ ಕುಡಿಯಕ್ಕೆ ಹೋಗ್ತೀಯ ಅಂತೇಳಿ ನೋಡಿದ್ರೆ ಸಿಗೋದೇ ಇಲ್ಲ. ಯೋಟ್ ದುಡ್ಡು ಹುಡ್ಕಿರೋನು. ನಾನು ತೊತ್ತ ಇಲ್ಲಿ ಅಂತೀನಿ, ಕೊಡೋದೇ ಇಲ್ಲ. <laughs> ನಾವು ಬಟ್ಟೆ ಒಗಿಬೇಕಾದ್ರೆ ಸತಿಗೆಲ್ಲನ ಜೋಮ್ ತಿರ್ತಿರ್ ನೋಡ್ತೀವಿ, ದುಡ್ಡು ಸಿಗುತ್ತೇನೋ, ದುಡ್ಡು ಇಕ್ಕವ್ರೇನೋ ಇದ್ರಕ್ಕೆ, ದುಡ್ಡೇನೋ ಇಕ್ಕಿರ್ಬೋದೇನೋ, ಮರ್ತು ಬಿಟ್ಟವ್ರೇನೋ ಅಂತ ತಿರ್ತಿರ್ ನೋಡ್ತೀವಿ, 1 ರೂಪಾಯಿನೂ ಸಿಗಲ್ಲ. ಅವ್ರು ಹೆಂಗಸ್ರು ತಾಂತಾರೆ ಅಂತ ಎಲ್ಲ ಮುಂದಾಗ್ಲಿ ತಕೊಬಿಡ್ತಾರೆ, ಅಲ್ಲಿ ಬೆಟ್ಟ ಹಾಕಿದಂಗೆನೆ ತಕೊಂತಾರೆ. <laughs> ತಿರ್ಗಾ ಹೆಂಗಸ್ರು ಕೈಯಾಗ ಹೋದ್ರೆ ಬರಲ್ಲ ನಮ್ಮ ತಕ್ಕ ದುಡ್ಡು ಅಂತ ಹೇಳಿ. ತಿರ್ಗ ನಾವೇನು ಕೊಡ್ತೀವಿ ಜೋಮ್ನಾಗಿದ್ದಿದ್ದ ದುಡ್ಡ ಬಚ್ಕೊಂಡು ಸುಮ್ಮನೆ. ನಾನು ನಮ್ಮ ಅಯ್ಯಪ್ಪನ ತಗೇನು ಹೇಳಲ್ಲ. ನಮ್ಮ ಅಯ್ಯಪ್ಪ ಅವತ್ತು ಹಂಗೆ ಅಂತಿತ್ತು, ಜೋಮ್ನಾಕೆ ಏ 100 ರೂಪಾಯಿ ದುಡ್ಡು ಇಕ್ಕಿದ್ದೆ ಕಣೆ ಶರ್ಟಿನಾಕೆ, ಏನಾನ ಇತ್ತೆ ಅಂತ ನನಗೆ ಸಿಕ್ಕಿತ್ತು, ನಾನು ತಿರ್ಗಾ ಆಮೇಲೆ ಕೊಡು ಅಂಬತ್ತೆ ಅಂತ. ಇಲ್ಲಪ್ಪ, ಸಿಗ್ಲೇ ಇಲ್ಲ, ಎಲ್ಲಿ ಬಿಟ್ಟ ಏನೋ, ನೀನು ಎಲ್ಲಿ ಕಳಿಕೆ ಬಂದ ಏನೋ ಅಂತ ಹೇಳಿದೆ, ಸುಮ್ಕ ಅದೇ ಆತು. ಹಂಗೆ ಹೇಳ್ಬೇಕು ಅಷ್ಟೇನೆ. ಏ ನಮ್ಮ ಅಯ್ಯಪ್ಪ ಬಿಡೋದೇ ಇಲ್ಲ. ಹೇಳಕ್ ನಮ್ಮ ಅಯ್ಯಪ್ಪ ಬಿಡೋದೇ ಇಲ್ಲ ನೋಡು. ನಾನು ಸೆರಟಿನ ಜೋಮು ಎಲ್ಲ ತಿರ್ತಿರ್ವಿ ನೋಡ್ತಾ ಇದ್ದೀನಿ, ಅವನ್ನೇ ಹೆಂಗೆ ಅಂದೋಗುತ್ತಲ್ಲ ಅಂತ ನೋಡ್ತೀವಿ, ಅವ್ರು ಬಿಡೋದೇ ಇಲ್ಲ ಹೇಳಿ. ಹೆಂಗಸ್ರು ಬಟ್ಟೆ ಒಗಿಬೇಕಾದ್ರೆ ತಾಂತಾರೆ ಅಂಬೋದು ಗೊತ್ತು, ಅದಕ್ಕೆ ಬಿಡಲ್ಲ ಕಣ್ಲಸ್ಮಕ್ಕಯ್ಯ. ನಿಮ್ದೊಳ್ಳೆ ಕತೆ ಕಣ್ತಾಯಿ, ಅದನ್ನೂ ಮಾತಾಡ್ತೀರ ನಿನ್ಕಂಡು. ನೀವು ಮಾತಾಡ್ದಿಲ್ದಂತ ವಿಷಯನೇ ಇಲ್ಲ ಕಣೆ ಲಸ್ಮಕ್ಕ. ಮತ್ತೆ ಹೆಂಗಸ್ರು ಮಾತಾಡ್ತೀವಮ್ಮ, ಮಾತಾಡೋಕೊಂದೇನೋ ವಿಷಯ ಸಿಗಬೇಕು, ಮಾತಾಡ್ತೀವಿ ಬಿಡು. ಹೆಂಗಸ್ರದ್ದು ಇದೇ ವಿಷಯ ತಾನೇ, ನಾವು ಬಟ್ಟೆ ಬಟ್ಟೆ ಒಗಿಬೇಕಾರೆಲ್ಲ ನೋಡ್ತೀವಲ್ಲ, ಜೊಮ್ಮು ಪಮ್ಮು ತೀರ್ವಿ, ಅದಕ್ಕೆ ಮಾತಾಡ್ತೀವಿ. ಇದನ್ನು ಮಾತಾಡ್ತೀರಾ ಅಂತೀಯ, ಮತ್ತೆ ಮನೆದು ವಿಷಯನ ಮೇಲೆ ಮಾತಾಡೇ ಮಾತಾಡ್ಬೇಕಮ್ಮ. ಹೇಳು ನಿಂದೆ ಒಂದು ಕಾತಿಯಮ್ಮ ತಾಯಿ. ಅದ್ರಾಗೆ ಗೌರಮ್ಮನ್ ಕೇಳೋದು, ಮಂಜಕ್ಕನ್ ಕೇಳೋದು, ನಮ್ಮ ಅಯ್ಯಪ್ಪನ ಬಿಡಲ್ಲ, ನಮ್ಮ ಅಯ್ಯಪ್ಪ ಬಿಡುತ್ತೆ ಅಂತ ಒಬ್ರು ಹೇಳೋದು, ಒಬ್ರು ನಮ್ಮ ಅಯ್ಯಪ್ಪ ಬಿಡೋದೇ ಇಲ್ಲ ಜೋಮ್ನಾಗೆ ಅಂತ ಒಬ್ರು ಹೇಳೋದು. ಅಯ್ಯಪ್ಪ, ಇದೇ ಒಂದು ಉದ್ಯೋಗ ಆಗಿ ಮಾತಾಡ್ತೀರಮ್ಮ ನೀವು ಹೇಳತ್ತ. ಏ ನಂಗೇನೆ ಇಂಥದ್ದು ಮಾತಾಡಲ್ಲ ಅಮ್ಮಂಗಿಲ್ಲಮ್ಮ ತಾಯಿ ಹೆಂಗಸ್ರು. ಯಾತಾದ್ರೂ ಒಂದು ಮಾತಾಡ್ತಾನೇ ಇರ್ತೀರ. ಏ ನಾನು ನೋಡ್ತಿದ್ನಲ್ಲ, ಸಮಯ ಸಂದರ್ಭ ಬಂದಾಗ ಮಾತಾಡ್ತೀವಿ ಅಷ್ಟೇ. ನಾನು ಎಲ್ಲ ತಿರ್ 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 ಜೋಮ್ ನೋಡ್ತಿದ್ನ, ಅದಕ್ಕೆ ಲಸ್ಮಕಾಯಿ ಬಂತ, ಯಾಕೆ ಹಿಂಗೆ ನೋಡ್ತಾ ಇದೀಯಾ ಅಂತ ಕೇಳ್ತು. ಅದಕ್ಕೆ ದುಡ್ಡು ಬಿಟ್ಟೈತೇನೋ ಅಂತ ನೋಡ್ತಾ ಇದ್ದೀನಿ ಅಂದೆ. ಏ ನಮ್ಮ ಅಯ್ಯಪ್ಪನ ಹಂಗೆ ಕಣೆ ಬಿಡಲ್ಲ ಯಾವಾಗ ನನ್ನ ತಡಿ ಬಿಡುತ್ತೆ ಅಂತ ಹೇಳಿ ಹಿಂಗೆ ಮಾತಾಡ್ತಿದ್ವಿ. ಈ ನಿಂಗಜ್ಜಿಗೆ ಆ ಥರ ಮಾತಾಡಕ್ಕಿಲ್ಲ. ನೀವು ಹೆಂಗಸ್ರು ಬರೀ ಇಂಥ ಮಾತಾಡೋದೆ ಎಂಬುತ್ತಿ. ಮತ್ತೆ ಮಾತಾಡ್ಬೇಕಮ್ಮ, ಮಾತಾಡಕ್ಕೆ ಏನೋ ಒಂದು ವಿಷಯ ಬ್ಯಾಡ್ವಿ, ಸುಮ್ಮನೆ ನಿಂತ್ಕೊಂಡು ಏನು ಮಾತಾಡೋಣ? ಉಂಡೆ ತಿಂಡೆ ಎಂಬುದು ಇದ್ದಿದ್ದೇನೆ. ಇಂಥವು ಯಾತವನ ಮಾತಾಡಬೇಕು ಸೀಕ್ರೆಟ್ನಾಗ್ಲವ. ನೀನು ನನ್ನ ಕೇಳ್ತಿದ್ದಲ್ಲ ಮಂಜಕ್ಕ, ನಿನ್ನ ಗಂಡನೂ ಬಿಡ್ತಾನೇನೆ ದುಡ್ಡ ಶರ್ಟ್ನಾಗು ಪ್ಯಾಂಟ್ನಾಗು ಅಂತ ಕೇಳ್ತಿದ್ದಲ್ಲ, ಅದಕ್ಕೆ ನಿಂಗಜ್ಜಂಗೆ ಬೈತೈತಿ. ನಿಂಗಜ್ಜಿನೂ ಕೇಳಿವಲ್ಲ ಅದಕ್ಕೆ. ಅಯ್ಯೋ, ಯಾರನ್ನ ಕಂಡರೆ ಇವ್ರೇನೇ ತಾಯಿ ಇಂಥವು ಮಾತಾಡ್ತಾರೆ. ಅಯ್ಯೋ ದೇವ್ರಿ, ಯಾತ್ಯಾತ ಮಾತಾಡ್ತಾರೆ. ಶರ್ಟಿನ ಜೋಮ್ನ ದುಡ್ಡು ಇರೋದು, ಎಲ್ಲ ಪ್ಯಾಂಟಿನ ಜೋಮ್ನ ದುಡ್ಡು ಇರೋದು ಎಲ್ಲ ಮಾತಾಡ್ತಾರೆ. ಇವ್ರೇನೇ ತಾಯಿ ಇಂಥರಾಗಿ ಅಂತ ಬೈಕೆಮಲ್ವೇನಿಲ್ಲ ಲಸ್ಮಕ್ಕ.
ಅಯ್ಯೋ, ನಿನ್ನೆ ಒಂದು ಕತೆ ಬೈಕೊಂಡ್ರು ಬೈಕೊಂಬ್ಳ ಬಿಡು. ಅಯ್ಯೋ, ನಾ ಮಾತಾಡಿವಮ್ಮ ಹಿಂಗೆ ಹಿಂಗೆ ಅಂತ ಹೇಳಿ ಇರೋದ್ನ. ನಾವೇನು ಇಲ್ಲದ್ದೇನು ಮಾತಾಡಲಿಲ್ಲ, ನಮ್ಮ ಗಂಡ್ರುಗಳು ನಾವು ಮಾತಾಡ್ಕೊಂಡಿವಿ. ಯಾರು ಯಾಕಂತ ಕಂಬ್ತಾರೆ ಅನ್ಕೊಂಡ್ರು ಅನ್ಕೊಂಬ್ಲಿ ಬಿಡು. ಅಯ್ಯೋ, ನಮ್ಮ ನಾಳೆ ಬೈಕೆಂಬ್ತಾರೆ ಲಸ್ಮಕ್ಕ. ಇವರು ಸುಮ್ಮನಿರ್ದಲ್ದಲ್ಲ ಯಾಕೆ ಮಾತಾಡ್ತಾರೆ ನಿನ್ಕಂಡು ಅಂತ ಅವಳು ಸಣ್ಣಿಂಗಮ್ಮ ಬೈಕೆ ಮಾಡು. ನಾವೆಲ್ಲ ತೆನಕ ಇದೀವಲ್ಲ ಹಿಂಗಜ್ಜಿ, ಅದಕ್ಕೆ ಬೈಕೆ ಮುತ್ತಿ. ಬೈಕೊಂಡ್ರು ಬೈಕೆಂಬ್ಲೇಳು ಬಿಡು, ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ತೀನಿ? ನೀನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಬೈಕೊಂಡ್ರು ಬೈಕೆಂಬ್ಲೇಳು. ಅದೂ ಒಂದು ಇಂಪಾರ್ಟೆಂಟ್ ವಿಷಯನೇ. ಎಲ್ಲ ಹೆಂಗಸ್ರು ಬಟ್ಟೆ ಒಗಿಬೇಕಾರೆ ಶರ್ಟಿನ ಜೋಮು, ನಿಕ್ಕರ್ ಜೋಮು, ಪ್ಯಾಂಟಿನ ಜೋಮು ಎಲ್ಲ ತಿರುಗಿ ನೋಡಬೇಕು. ಅದ್ರಾಗ ಏನೋ ಅಕಸ್ಮಾತ್ 500 ರೂಪಾಯಿ ನೋಟು ಮರ್ತು ಬಿಟ್ಟಿರ್ತಾರಮ್ಮ. ಆಮೇಲೆ ಅದನ್ನೇನೋ ಒಗ್ದು ನೆನಾಕಿರಿ, ಅದೇನೋ ಕಸಿ ಪಿಸಿ ಆಗ್ಬಿಟ್ಟು ಕಿತ್ಕೊಂಡೋದ್ರೆ ಏನು ಮಾಡ್ತೀಯ? ದುಡ್ಡು ಹೋಗುತ್ತಾ ಅನ್ಯಾಯಗೆ. ಇದು ಒಂದು ಇಂಪಾರ್ಟೆಂಟ್ ವಿಷಯನೇ ನೀನು. ಹ್ಞೂ, ಮತ್ತೆ 500 ರೂಪಾಯಿ ಸುಮ್ಮ ಸುಮ್ಮನೆ ನೀರಕ್ಕೆ ಹಾಕಿ ಹೋಮ ಮಾಡ್ದಂಗೆ ಆಗುತ್ತೆ. ಇದು ಒಂದು ಇಂಪಾರ್ಟೆಂಟ್ ವಿಷಯನೇ ಕಣ್ಣ ಲಸ್ಮಕಯ್ಯ. ಎಲ್ಲ ಹೆಂಗಸ್ರು ನೋಡಲೇಬೇಕು. ಏನಾನ ಮರ್ತು ಏ ಬಿಡ್ದಿಲ್ದಾರೆಲ್ಲನ ಅಕಸ್ಮಾತ್ ಎಂದಾನ 500 ರೂಪಾಯಿ ಬಿಟ್ರಮ್ಮ. 500 ರೂಪಾಯಿ ನಾವು ಎರಡು ಬಿಟ್ರು ಅನ್ಕೊಳಮ್ಮ. 1000 ರೂಪಾಯಿ ದುಡ್ಡು ಸುಮ್ಮ ಸುಮ್ಮನೆ ನೀರ್ನಾಕ ಹಾಕಿ ಉಜ್ದಂಗೆ ಆಗಲ್ವಿ? ಪೇಪರ್ ನೆನಾಕಿ ಉಜ್ದಂಗೆ ಆಗುತ್ತೆ. ಆಮೇಲೆ ಅದು ಒಟ್ಟು ಕಸಿ ಪಿಸಿ ಆದಮೇಲೆ ಏನು ಮಾಡಕ್ಕೆ ಬರಲ್ಲ. ಹ್ಞೂ ಕಣ್ ಲಸ್ಮಕಯ್ಯ, ಇದು ಒಂದು ಇಂಪಾರ್ಟೆಂಟ್ ವಿಷಯನೇ ಹೆಂಗಸ್ರಿಗೆ. ಹ್ಞೂ, ಮತ್ತೆ ನಿಂಗಜ್ಜಿ ಏನೋ ಅನ್ಕೊಂಡೈತಿ. ದುಡ್ಡಿನ ಪ್ರಶ್ನೆ ಅಮ್ಮ, ದುಡ್ಡಿನ ವಿಷಯಕ್ಕಾಗಿ ಮಾತಾಡ್ತಾ ಇರೋದು. ಹ್ಞೂ, ಮತ್ತೆ 10 ರೂಪಾಯಿ ಹೋದ್ರೆ ಹೋತ ಸುಮ್ಮನೆ. ನಾವೆಲ್ಲ ನೋಡಿ ಹುಡುಗ್ರ ಕೈಯಾಗ 2 ರೂಪಾಯಿ ಕೊಡೋಕೆ ಇನ್ನು ಮುಂದೆ ನೋಡ್ತೀವಿ. 10 ರೂಪಾಯಿ ಏನಾನ ಸುಮ್ಮ ಸುಮ್ಮನೆ ಕಿತ್ಕೊಂಡು ಹೋಗಿ ಒಟ್ಟು ಕಾಸಿ ಪಿಸಿ ಆಗಿ ಹೋದ್ರೆ, ಅದು ಬೇರೆ ನಾನು ನೆನಕ್ ಬಿಡ್ತೀನಿ. ನೆನಕಿ ಒಟ್ಟು ಹೋದ್ರೆ ಏನಿಲ್ಲ, ಅದೇನು ಪೇಪರ್ ಇದ್ದಂಗೆ ಅದೇ ಹೋಗುತ್ತೆ ಕಿತ್ಕೊಂಡು. ಯಾತ ಏನು ಸುಡ್ಕಣ ಮಾತಾಡ್ರಿ ತಾಯಾರ, ಮಾತಾಡ್ತೀನಿ ನೀವು ಸುಮ್ಮನೆ. ಮಾತಾಡ್ಕೇಳ್ರಿ ಕೂಕಂಡು. ಈ ನಿಂಗಜ್ಜಿ ಅಂತ ಗೊತ್ತಾಗಲ್ಲ. ಸುಮ್ಮ ಸುಮ್ಮನೆ ಮಾತಾಡ್ತಾರೆ ಮಂಗಾವತಿ. ಇದು ಒಂದು ಇಂಪಾರ್ಟೆಂಟ್ ವಿಷಯ ಅಲ್ವೇ ನಿಮ್ಮ ಇವಳೇ ಮಂಜಕ್ಕ? ಹ್ಞೂ, ಹೇಳು ಲಸ್ಮಕ್ಕ, ನೀನು ಸರಿಯಾಗಿ ಮಾತಾಡ್ತೀಯ. ಮಾತಾಡಿದ್ರು ನೀನು ಸರಿಯಾಗಿ ಮಾತಾಡ್ತೀಯ, ಹೇಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಒಂದು ಇಂಪಾರ್ಟೆಂಟ್ ವಿಷಯನೇನಿ. ಗಂಡ್ರುಗಳು ಪ್ಯಾಂಟಿನ ಜೋಬ್ನಾಗು, ಶರ್ಟಿನ ಜೋಬ್ನಾಗು, ನಿಕ್ಕರ್ ಜೋಬ್ನಾಗು ದುಡ್ಡು ಚೆಕ್ ಮಾಡಬೇಕು. ಯಾಕಂದರೆ ದುಡ್ಡು ಏನಾನ ಅದ್ರಾಗ ಏನಾನ ಉಳ್ಕೊಂಡಿದ್ರೆ ಓಟುನು ಕಿತ್ಕೊಂಡು ಹೋಗಿ ಪೀಸ್ ಪೀಸ್ ಆಗಿಬಿಡುತ್ತೆ. ಇದು ದುಡ್ಡಿನ ಪ್ರಶ್ನೆ. ಇದು ಒಂದು ಇಂಪಾರ್ಟೆಂಟ್ ವಿಷಯನೇನಿ. ನಮ್ಮ ನಿಂಗಜ್ಜಿ ಬರೀ ಇಂಥ ಮಾತಾಡೋದೆ ಅಂಬುತ್ತೆ. ಇದು ಒಂದು ಇಂಪಾರ್ಟೆಂಟ್ ವಿಷಯನೇನಿ. ಏನಂತೀರ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.